ಪಾಕಿಸ್ತಾನ ಹತ್ರ ನಿರಂತರ ಒಂದು 3 ತಿಂಗಳು 4 ತಿಂಗಳು ಯುದ್ಧ ಮಾಡೋ ಥರ ಕೆಪಬಿಲಿಟಿ ಇಲ್ಲ. ಹೇಳಬೇಕಂದ್ರೆ ಪಾಕಿಸ್ತಾನ ಒಂದು ದೊಡ್ಡ ಲಷ್ಕರ್ ಎ ತೈಬಾ ಅಷ್ಟೇ. ಅಂದರೆ ಲಷ್ಕರ್ ಎ ತೈಬಾ ಚಿಕ್ಕದು, ಅದೇ ಒಂದು 3-4 ಮಾಡಿದ್ರೆ ಪಾಕಿಸ್ತಾನ ಬಂದು ಓಡೋಗಿ ಹೊಡೆದ್ಬಿಟ್ಟು ಹೋಗ್ಬೋದು ಅಷ್ಟೇ. ಒಟ್ಟರಲ್ಲಿ 3-4 ತಿಂಗಳು ಸೇರಿಸಿ ನಮ್ಮನ್ನು ದಾಳಿ ಮಾಡೋಕ್ಕಾಗೋದೇ ಇಲ್ಲ ಅವ್ರಿಗೆ, ಅಷ್ಟು ತಾಕತ್ತಿಲ್ಲ ಅವ್ರ ಹತ್ರ. ಈ ಕಡೆ ಅವ್ರು ಚೈನಾ ಸಪೋರ್ಟ್ ಕೊಡ್ಬೋದು. ಅವ್ರು ಚೈನಾ ಏನಂದರೆ ಮುಂದಿನ ಮ್ಯಾಚ್ ನಮ್ಮ ಹತ್ರ ಅವರು ಮುಂದಿನ ಯುದ್ಧ ಮಾಡಬೇಕಂದ್ರೆ ಇವಾಗ ಹೆಂಗೆ ಅಂತ ನೋಡ್ಕೊಳ್ಳೋಕ್ಕೆ ಅವ್ರು ನೋಡ್ತಾ ಇರ್ತಾರೆ ಅಷ್ಟೇ. ಬಾಂಗ್ಲಾದೇಶ್ ಈ ಕಡೆ ಅವರು ಹುಟ್ಟಾಕಿದ್ದೇ ನಾವು, ಅವರು ಈ ಕಡೆ ಸಪೋರ್ಟ್ ಮಾಡ್ತಾರೆ. ಈ ಕಡೆ ಅಂದರೆ ಅವರು ಅಪ್ ಟು ವೈಜಾಗ್ ತನಕ ಅಟ್ಯಾಕ್ ಮಾಡೋಕ್ಕೆ ಸಾಧ್ಯತೆ ಇದೆ. ಅವ್ರ ಮಿಸೈಲ್ಸ್ ಎಲ್ಲ ಒಂದು 60-100 ಕಿಲೋಮೀಟ್ರ್ ಇದ್ದರೆ ಅಲ್ಲಿ ಬಾರ್ಡ್ರ್ ಹತ್ರ ಕಷ್ಟ ಆಗುತ್ತೆ, ಖಂಡಿತ ಕಷ್ಟ ಆಗೇ ಆಗುತ್ತೆ. ಆದರೆ ಅವ್ರಿಗೆ ನಿರಂತರ ದಾಳಿ ಮಾಡೋಕ್ಕೆ ಕಷ್ಟ, ಅವ್ರ ಹತ್ರ ಅಷ್ಟೊಂದು ತಾಕತ್ತಿಲ್ಲ. ಮತ್ತು ಅಲ್ಲಿ ಜನನೂ ಬೆಂಬಲ ಕೊಡ್ತಿಲ್ಲ ಈ ಥರ. ಇವಾಗ ಏನಾದರೂ ನಾಳೆ ಯುದ್ಧ ಅಂದರೆ ಯುದ್ಧಕ್ಕೆ ಕರೆದ್ರೆ ಇಲ್ಲಿಂದ ಒಂದು ಲಕ್ಷಾಂತರ ಜನ ಹೋಗೋಕ್ಕೂ ರೆಡಿ ಇರ್ತಾರೆ. ಆದರೆ ಅಲ್ಲಿ ಆ ಥರ ಬೆಂಬಲ ಸಿಗಂಗಿಲ್ಲ. ಆಮೇಲೆ ಮೊನ್ನೆ ಕೂಡ ಏನೋ ರಾಕೆಟ್ ಟೆಸ್ಟಿಂಗ್ ಎಲ್ಲ ಮಾಡ್ತಿದ್ದಾರಂತೆ, ಎಲ್ಲ ಟೆಸ್ಟ್ ಮಾಡಿ ವೇಸ್ಟ್ ಮಾಡಿಬಿಡ್ರಪ್ಪ ಪಾಕಿಸ್ತಾನ ಅಂತ ಹೇಳ್ಬೇಕು. ಇರೋ 4 ರಾಕೆಟನ್ನು ಟೆಸ್ಟ್ ಮಾಡಿ ವೇಸ್ಟ್ ಮಾಡಿಬಿಡ್ಬಾರ್ದು ಅವರು. ಸೊ ದಾಳಿ ಮಾಡಿದ್ರೆ ನಮಗೆ ಇವಾಗ POK ಎಲ್ಲ ಹೊಡೆಯೋದು ನಮ್ಮ ಮನೆ, ಅಂದರೆ ನಮ್ಮ ಮನೆ ಒಳಗೆ ನಾವೇನು ಬೇಕಾದ್ರೆ ಮಾಡ್ಬೋದು. ಆದರೆ ಸಿಂಧು ಅಲ್ಲಿ ಹೊಡೆದಿದ್ರೆ ಡಿಪ್ಲೊಮೆಟಿಕ್ ಆಗಿ ಪ್ರಾಬ್ಲಮ್ ಬರುತ್ತಾ ಇಲ್ವಾ ಅಂತ ನೋಡ್ಬೋದು. But keeping Jaishankar, Ajit Doval and all ಇದು ಆಗಲ್ಲ. ಅಂದರೆ ಡಿಪ್ಲೊಮ್ಯಾಟಿಕ್ ರಿಲೇಷನ್ಶಿಪ್ಪು ನಮ್ಮದು ಕರೆಕ್ಟಾಗಿದೆ. ಯಾರು ಯಾಕಪ್ಪ ಹಿಂಗೆ ಹೊಡಿತೀರಾ, ಯಾಕಪ್ಪ ಹಿಂಗೆ ಮಾಡ್ತೀರಾ ಅಂತ ಕೇಳಲ್ಲ ಯಾರು. ಅಲ್ಲಿ ತನಕ ಕಾನ್ಫಿಡೆನ್ಸ್ ಇದೆ. ಮತ್ತು ಪಾಕಿಸ್ತಾನದವ್ರಿಗೆ ಹೇಳ್ದಂಗೆ ಅವ್ರಿಗೆ ತುಂಬ ನಿಂತ್ಕೊಂಡು ಜಗಳ ಮಾಡಿ ನಾನು ವೀರ ಅಂತ ತೋರ್ಸೋಕ್ಕೆ ಏನೂ ಇರಲ್ಲ. ಇಷ್ಟೇ ಮಾಡೋಕ್ಕಾಗತ್ತೆ, ಒಂದೆರಡು ಆಗ್ಬೋದು, ಮತ್ತು ಬಚ್ಚಿಟ್ಕೋಬೋದು. ಇಲ್ಲಾಂದರೆ ಅಲ್ಲಿ ಹೋಗಿ ಚೈನಾ ಹತ್ರ ಸ್ವಲ್ಪ ಹೆಲ್ಪ್ ತೊಗೊಂಡು ಬರ್ಬೋದು. ಒಟ್ಟಿನಲ್ಲಿ ಚೈನಾನು ಹೆಲ್ಪ್ ಏನಕ್ಕೆ ಮಾಡತ್ತಂದರೆ ಅವ್ರಿಗೆ ಮುಂದಿನ ನಮ್ಮ ಪೌರುಷ ಎಷ್ಟಂತ, ಅಂದರೆ ಭಾರತದ ಪೌರುಷ ಎಷ್ಟಂತ ನೋಡೋಕ್ಕೆ ಅದನ್ನು ಚೆಕ್ ಮಾಡ್ತಾರೆ.
ಇಂಡೈರೆಕ್ಟ್.
ಯಾಕಂದರೆ ಮುಂದೆ ನೆಕ್ಸ್ಟ್ ನಾವು ಬಾರ್ಡರ್ ಪ್ರಾಬ್ಲಮ್ ಬರೋದು ಅವ್ರ ಹತ್ರನೇ, ಚೈನಾ ಹತ್ರ. ಅದಕ್ಕೆ ಮಾತ್ರ ನೋಡುತ್ತೆ. ಒಟ್ಟರಲ್ಲಿ ಪಾಕಿಸ್ತಾನ ತುಂಬ ಯೋಚನೆ ಮಾಡೋಕ್ಕೆ ಅವಶ್ಯಕತೆ ಇದೆ.
ಮತ್ತೆ ಕೆಲವೊಂದು ದೇಶಗಳು ಪಾಕಿಸ್ತಾನ ತಪ್ಪು ಅಂತ ಗೊತ್ತಿದ್ರು ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡ್ತಾ ಇದೆ.
ಅದೇ ನಮ್ಮನ್ನು ಡೈರೆಕ್ಟಾಗಿ ಹೊಡೆಯೋಕ್ಕಾಗಲ್ಲ. ಇವಾಗ US ಕೂಡ ನಮಗೆ ಡಿಪ್ಲೊಮ್ಯಾಟಿಕ್ಕಾಗಿ ಫ್ರೆಂಡ್ ಇದ್ದರೂ ಕೂಡ ಪಾಕಿಸ್ತಾನಕ್ಕೆ ಅವ್ರು F-16 ಎಲ್ಲ ಸಪ್ಲೈ ಮಾಡ್ತಾರೆ. ಯಾಕಂದರೆ ನಾಳೆ ನಾವು ಅವ್ರಿಗೆ ಈಕ್ವಲ್ ಆಗಿ ಬರಬಾರ್ದಲ್ವಾ, ಅದಕ್ಕೆ ಇಲ್ಲೊಂದು ತಡೆಗಟ್ಟು ಹಾಕೋಕ್ಕಷ್ಟೇ ಪಾಕಿಸ್ತಾನ ಇಟ್ಟಿದ್ದಾರೆ. ಪಾಕಿಸ್ತಾನದ ಹಿಸ್ಟ್ರಿನೇ ಹೀಗೆ, ನಮ್ಮನ್ನು ತಡೆಗಟ್ಟೋದ್ರಲ್ಲೇ ಅವ್ರ ಜೀವನ ಹೋಗ್ಬಿಡ್ತು. ನಾವು ಆಗಿಲ್ಲ. ನಾವು ಇವಾಗ ಎರಡು ದೇಶಕ್ಕೂ ಸ್ವತಂತ್ರ ಬಂದಿದ್ದು ಒಂದು ದಿವಸ ಅವ್ರಿಗೆ ಮುಂಚೆನೇ ಬಂದಿತ್ತು. ಆದರೆ ಅವ್ರು ಶುರು ಮಾಡಿದ್ದು ನಾವು ಒಂದೇ ಎಕನಾಮಿಕ್ ಸ್ಥಿತಿಯಲ್ಲೇ ಶುರು ಮಾಡಿದ್ವಿ. ಇವತ್ತು ನೋಡಿದ್ರೆ ಅವರು ಬೇಸ್ಮೆಂಟ್ ಅಲ್ಲ, ಅದಕ್ಕಿಂತ ಪಾತಾಳಕ್ಕೆ ಹೋಗಿದ್ದಾರೆ. ಮತ್ತು ಅವರಿಗೆ ನೀರು ಹೋಗಲಿಲ್ಲ ಅಂದರೆ 70% ಅಲ್ಲಿ ಅಗ್ರಿಕಲ್ಚರು ಆಗಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರೋ ಎಕನಾಮಿನೇ ಕೆಳಗೆ ಬೀಳುತ್ತೆ. ಅದೇ ಅವ್ರು ಹೇಳ್ದಂಗೆ ಮಲ್ಟಿ ಲೇಯರ್ ಫೈಟ್ ಆಗುತ್ತೆ. ಇದೊಂದು ನಾವು ನೇರಾಗಿ ದಾಳಿ ಮಾಡೋದೊಂದು, ಮತ್ತು ಈ ಏರ್ ಝೋನ್ ಎಲ್ಲ ಬ್ಲಾಕ್ ಮಾಡೋದೊಂದು, ಮತ್ತು ನೀರು ಬಿಡದೇ ಇರೋದೊಂದು, ಎಕನಾಮಿಕಲ್ ಆಗಿ ಹೊಡೆಯೋದೊಂದು. ಈ ಥರ ಮಲ್ಟಿ ಲೇಯರ್ ಬ್ಲಾಕ್ ಮಾಡಿದ್ರೆ ಅವ್ರಿಗೇನು ಚಾನ್ಸ್ ಇರಲ್ಲ.
ಸರ್, ಮತ್ತೆ ಪಾಕ್ ಸೇನಾ ಮುಖ್ಯಸ್ಥರಲ್ಲ, ಅವ್ರು ಏನಂತ ಹೇಳಿದಾರೆ ಅಂದ್ರೆ, ನಾವು ಶಾಶ್ವತವಾಗಿ ನೋವು ಕೊಡ್ತೀವಿ ಇಂಡಿಯನ್ಸ್ಗೆ, ಅಂದ್ರೆ ಇಂಡಿಯನ್ಸ್ಗೆ ಅಂತ ಹೇಳಿದ್ದಾರೆ.
ಅದೇ ಅವ್ರು ಯಾರು ಹೇಳ್ತಾರೋ ಅಲ್ಲಿ ರಿಪೋರ್ಟರ್ ಅವ್ರು ಕೇಳಬೇಕು, ನಿಮ್ಮ ಮನೆಯವರೆಲ್ಲ ಯಾಕೆ UKಲಿ ಇದ್ದಾರೆ ಅಂತ ಕೇಳಬೇಕು. ಯಾಕೆ ಎಲ್ಲ UKಲಿ ಬಚ್ಚಿಟ್ ಧೈರ್ಯ ಇದೆ ಅಲ್ವಾ, ನಾನು ಯುದ್ಧ ಮಾಡ್ತೀನಿ ಅಂತ ಆದಮೇಲೆ ಇಲ್ಲೇ ಇರಬೇಕಲ್ಲ, ಯಾಕೆ ಅಲ್ಲಿ ಹೋಗಿ ತಲುಪಿಸಿದ್ದಾರೆ? ಸುಮಾರು ಜನ ಅಲ್ಲಿಂದ ಪಾಕಿಸ್ತಾನದಿಂದ ಹೋಗಿ UKಲಿ ಬಚ್ಚಿಟ್ಕೊಂಡಿದ್ದಾರೆ. ಧೈರ್ಯ ಇರೋನು ಯಾಕೆ ಮಾಡ್ತಾನೆ? ಇಲ್ಲಿಂದ ಯಾರು ಬೇರೆ ಎಲ್ಲೂ ಕಡೆ ಹೋಗಿಲ್ಲ ಅಲ್ವಾ, ಇನ್ನೂ ಇಲ್ಲೇ ಇದ್ದೀವಿ. ನಮಗೆ ಈ ಸೈರನ್ಲೆಲ್ಲ ತೋರಿಸೋದು ಒಂದು ಹಿಂಗೆ ಆಗತ್ತೆ ಡ್ರಿಲ್ ಅಂತ ಅಷ್ಟೇ. ಅದು ಒಂದು ಸೈಡ್ ನಮಗೆ ಡ್ರಿಲ್ಲ ಅಂತ, ಪಾಕಿಸ್ತಾನಕ್ಕೂ ಅದು ಒಂದು ಸಂದೇಶ ಕೊಟ್ಟಂಗೆ, ಅಂದರೆ ನಾವು ರೆಡಿ ಇದ್ದೀವಿ, ನಾವು ಏನು ಕಡಿಮೆ ಇಲ್ಲ ಅಂತ.
ಸರ್, ಇಂಡಿಯನ್ಸ್ ಪರವಾಗಿ ನೀವು ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದ್ರೆ ಅದಕ್ಕೆ ನಾವು ಪರವಾಗಿ ನಿಂತ್ಕೋತೀವಿ. ಇಂಡಿಯನ್ಸ್ ಅದೇ ನಾವು ಭಾರತ ದೇಶದವರು ಏನೇ ಮಾಡಿದ್ರು ಪರವಾಗಿ ನಿಂತ್ಕೋತೀವಿ.
ಮತ್ತೆ ಭಾರತದಲ್ಲಿರೋ ಮುಸಲ್ಮಾನ ಸಮುದಾಯದವರು ಕೆಲವೊಮ್ಮೆ ಪಾಕಿಸ್ತಾನದಿಂದ ಬಂದೆಲ್ಲ ಕೂಗ್ತಾ ಇದ್ದಾರೆ, ಮತ್ತೆ ಅವ್ರ ಪರವಾಗಿ ಹೇಳ್ತಾ ಇದ್ದಾರೆ.
ಅದೇ ಅದು ತುಂಬ ಕಡಿಮೆ ಮೇಡಮ್, ಆ ಥರ ನೋಡಿದ್ದೀನಿ. ಬಟ್ ನನಗೆ ಗೊತ್ತಾಗಿರಂಗೆ ತುಂಬ ಗರಿಷ್ಠ ಮುಸ್ಲಿಮ್ಸ್ ಬಂದು ಭಾರತಕ್ಕಂತ ಒಂದು ಬಂದರೆ ನಿಂತರೆ ಅವರೇ ನಿಂತಾರೆ. ಮತ್ತು ಅವ್ರಿಗೆ ಇದು ಬಿಟ್ಟರೆ ಬೇರೆ ಎಲ್ಲೂ ಆಸ್ತಿನೂ ಇಲ್ಲ. ಇವಾಗ ಅವ್ರು ಹೇಳ್ಕೊಬೋದು ಪಾಕಿಸ್ತಾನ ಜಿಂದಾಬಾದ್ ಅಂತ, ಆದರೆ ಇಲ್ಲಿಂದ ಈಜಿಪ್ಟ್ಗೆ ಹೋಗೋರು ಅಲ್ಲಿ ಹೋಗಿ ಪಾಕಿಸ್ತಾನ ಅಂತ ಹೇಳಲ್ಲ, ಪಾಕಿಸ್ತಾನದವರು ಅಲ್ಲಿ ಹೋಗಿ ಹಿಂದೂಸ್ತಾನ ಅಂತಲೇ ಹೇಳ್ತಾರೆ. ಯಾಕಂದರೆ ಅವ್ರು ಪಾಕಿಸ್ತಾನ ಅಂತ ಒಂದು ಅಂಗಡಿ ಹಾಕಿದ್ರೆ ಈಜಿಪ್ಟಲ್ಲಿ, ಇವಾಗ ಈಜಿಪ್ಟಲ್ಲಿ 90% ಬೇರೆ ಮುಸಲ್ಮಾನ ದೇಶನೇ ಅದು, ಅವರೇ ಪಾಕಿಸ್ತಾನದವ್ರು ಒಪ್ಕೊಳ್ಳಲ್ಲ. ಸುಮಾರು ಕಡೆ ಪಾಕಿಸ್ತಾನದವ್ರು ಅಂತ ಗೊತ್ತಾದ ಮೇಲೆ ಅವ್ರ ಅಂಗಡಿಯಲ್ಲಿ ಏನು ಖರೀದಿ ಮಾಡದೇ ಇರೋದು ನಮ್ಮಲ್ಲಿ ಬಿಡಿ, ಇಡೀ ವಿಶ್ವದಲ್ಲಿ ಇದು ಇದೆ. ಅವ್ರ ಅಂಗಡಿಯಲ್ಲಿ ಖರೀದಿ ಮಾಡಲ್ಲ, ಇವರಂದರೆ ಏನೋ ಸ್ವಲ್ಪ ಪ್ರಾಬ್ಲಮ್ಮೇ ಅಂದ್ಕೊಂಡು ಸುಮಾರು ಜನ ಇಲ್ಲಿಂದ ಹೋಗಂದೇ ಹೇಳ್ತಾರೆ, ಹಿಂದೂಸ್ತಾನ ಅಂತಲೇ ಹೇಳ್ಕೊತಾರೆ.
ನೋಡಮ್ಮ, ಡಿಫೆನ್ಸ್ದವ್ರಿಗೆ, ನಮ್ಮ ಡಿಫೆನ್ಸ್ ಫೋರ್ಸಸ್ಗೆ, ನನಗೆ ಸ್ವಲ್ಪ ಡಿಫೆನ್ಸ್ ಬ್ಯಾಕ್ಗ್ರೌಂಡ್ ಇದೆ, ಅದಕ್ಕೆ ಹೇಳೋದು, ಅವ್ರಿಗೆ ಬಿಟ್ಟು ಬಿಡಬೇಕು. ನಾನು ನೋಡ್ತಾ ಇರೋದು ಈ ಪೊಲಿಟಿಷಿಯನ್ಸು, ಕಾಮನ್ ಮ್ಯಾನು ಅಲ್ಲಿ ಮಾಡಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು ನಾವು ಅನ್ಬಾರ್ದು. ಸುಮ್ಮನೆ ಈವನ್ TV channels ಏನೆಲ್ಲ ಅಲ್ಲಿ ಇಲ್ಲಿ ಟ್ರೂಪ್ಸ್ ಮೂವ್ಮೆಂಟ್ ಆಯಿತು, ಅಲ್ಲಿ ಮಾಡ್ತೀವಿ, ಇದು ಮಾಡ್ತೀವಿ ಎಲ್ಲ ಹೇಳಬಾರ್ದು. ಯಾಕಂದರೆ see, this are all secretive operations ಇರುತ್ತೆ and we must trust our defence. ಅಲ್ಲಿ ಬಿಟ್ಬಿಟ್ರೆ ಡೆಫಿನೆಟ್ಲಿ ಮಾಡ್ತಾರೆ. ನಮ್ಮದು ಅವ್ರು ನಮ್ಮ ಡಿಫೆನ್ಸ್ಗೆ ವಾರ್ ನಡೆದ್ರೆ ಒಂದು 2 ವಾರವರೆಗೆ ತಡ್ಕೊಳಕ್ಕಾಗಲ್ಲ. ಯಾವಾಗಲೂ ಸೋಲ್ತಾ ಇದ್ದವನು ಸುಮ್ಮನೆ ಹೇಳ್ತಾನೆ, ನನಗೆ ನೀನು ತೋರಿಸ್, ನಿಮಗೆ ನಿಮ್ಕಿನ್ ಹೊಡಿತೀನಿ ಮಾಡ್ತೀನಿ ಅವನ್ನೆಲ್ಲ ಹೇಳಿದ್ನಲ್ಲ, ನಿಮ್ಮ ಹಿಂದೂಗಳು ಹಿಂದೂ ಬೇರೆ, ನಾವು ಮುಸ್ಲಿಮ್ಸ್ ಬೇರೆ ಅಂಥೇಳಿ. ಸಿ, ಟೆರರಿಸ್ಟ್ಗೆ ಮುಗ್ಸೋಕ್ಕೆ ಟೈಮ್ ಬಂದಿದೆ. I am sure government ಆಗಲಿ ನಮ್ಮ ಡಿಫೆನ್ಸ್ ಮಾಡ್ತಾರೆ. We should trust them and leave it to them. Unnecessary comments ಯಾರು ಮಾಡಬಾರ್ದು ಅಷ್ಟೇ.
ಸರ್, ಮತ್ತೆ ಉಗ್ರರಿಗೆ ಪಾಕಿಸ್ತಾನ ಸಪೋರ್ಟ್ ಮಾಡ್ತೀರಾ ಸರ್?
ಅದು ಮುಂಚೆಯಿಂದ ಇದೆಯಲ್ಲ, ಅವರು ಫಾರಿನ್ ಮಿನಿಸ್ಟ್ರೇ ಹೇಳಿದಾನಲ್ವಾ, ಅವ್ರ ಫಾರಿನ್ ಮಿನಿಸ್ಟ್ರನ್ನೇ ನಾವು 30 ವರ್ಷದಿಂದ ಇದು ಮಾಡ್ಕೊಂಬಂದಿದ್ದು ತಪ್ಪಾಯಿತು ಅಂತ ಹೇಳ್ತಾರೆ. ಬಟ್ ನಿಲ್ಸೋಕ್ಕೆ ಆಗಲ್ಲ ಅವ್ರು. ಯಾಕಂದರೆ ಎವ್ರಿ ಇಯರ್ $15-20 billion US ಬೇರೆ ಕಂಟ್ರಿಗಳಿಂದ ಅವರಿಗೆ ಬರೀ ಇದಕ್ಕೆ ಸಿಗ್ತಿತ್ತು. ಅವ್ರ ಜನರನ್ನೆಲ್ಲ ಬಿಟ್ಟು ಮಾಡಿ ಅವರಿಗೆಲ್ಲ ವೆಪನ್ಸ್ ಗಿಪನ್ಸ್ ಈಗ ಅವ್ರ ಹತ್ರ ಇರೋದೆಲ್ಲ ಯಾರ್ದೆಲ್ಲ ಫ್ರೀ ಬಂದಿರೋದನ್ನೇ. ಸೊ ಅದೆಲ್ಲ ಈಗ ಕತೆ ಮುಗಿಯೋಕ್ಕೆ ಬಂದಿದೆ ಟೈಮು. ಸೊ ಹಾರಾಡ್ತಾರೆ, ಹಾರಾಡಲಿ ಸ್ವಲ್ಪ ದಿವಸ ಅಷ್ಟೇ.
ಸೊ ಇಂಡಿಯನ್ ಆಗಿ ಸರ್, ಇಡೀ ಇಂಡಿಯನ್ಸ್ ಪರವಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಹೇಳ್ತೀರಾ?
ಹಾಂ ಹಾಂ Keep it going ಮಾಡಿ, ನಿಮ್ಮ ಮಾಡಿ. ಯಾರು ಸುಮ್ಮನೆ ಒಬ್ಬೊಬ್ರು ಪೊಲಿಟಿಷಿಯನ್ಸ್ ಯಾರ್ಯಾರು ಒಂದು ಏನು ಹೇಳ್ಕೊಂಡು ಹೋಗ್ತಾರೆ, ಯಾರ್ದು ಕೇಳಬೇಡಿ. ದೇಶಕ್ಕೆ ಹಿತವಾಗುವಂಥದ್ದು ಏನಿದೆ ಎಲ್ಲ ಮಾಡಿದ್ರೆ ಜನ ನಿಮ್ಮ common man will always be after with you, support ಮಾಡ್ತಾರೆ.
Sir, ಪಾಕಿಸ್ತಾನಕ್ಕೆ ಏನು ವಾರ್ನ್ ಮಾಡಕ್ಕೆ?
ಪಾಕಿಸ್ತಾನ ಏನಿಲ್ಲ, ಈ ಫ್ಯೂ ಮಂತ್ಸಲ್ಲಿ ಈಗ ನಡೀತಾ ಇದೆಯಲ್ಲ, ಫ್ಯೂ ಮಂತ್ಸಲ್ಲಿ POK will become part of Indian Kashmir. Just take it from me. ಮಾಡ್ತಾರೆ ನೋಡಿ, don't worry.
Sir, ನಿಮ್ಮ ಹೆಸರು?
ಹಾಂ, ಮಲ್ಲಿಕಾರ್ಜುನ್ ಅಂತ.
ನೀವು ಆವಾಗಲೇ ಹೇಳಿದ್ರಲ್ಲ ನಾನು ಆರ್ಮಿ.
ಹಾಂ, ನಾನು I am from Sainik School Bijapur, selected for India and all. But ಆಮೇಲೆ ನಾನು I am civil servant, IAS officer, retired IAS officer ನಾನು.
Yeah, okay, thank you, nice to meet you.
Okay, so I know what it takes and lot of my friends ಈಗ ರೈಟ್ now ಇಬ್ಬರು ಮೂರು ಲೆಫ್ಟಿನೆಂಟ್ ಜನರಲ್ಸು this thing.
Jai India, Jai Modi. First of all, ಪ್ರತಿ ಸರಿ ನಾವು ನೋಡ್ತಾ ಇದ್ವಿ, ಏನು ಅಟ್ಯಾಕ್ ಮಾಡ್ತಿದ್ವಿ, POK ಮೇಲೆ ಅಟ್ಯಾಕ್ ಮಾಡ್ತಿದ್ವಿ. ಪಾಕಿಸ್ತಾನ ಹಾಕೊಂಡ್ಬಿಟ್ಟು ಕಾಶ್ಮೀರ್ಗೆ ಹೋಗೋದು, ಅದು ಕಾಶ್ಮೀರ್ ನಮ್ಮದೇ ಅಲ್ವಾ? ನಮ್ಮ ಹತ್ರ ಹೋಗಿ ನಾವೇ ಜಗಳ ಮಾಡಿ ಬರ್ತಿದ್ವಿ, ನಾವೇ ಬಾಂಬ್ ಹಾಕಿ ಬರ್ತಿದ್ವಿ. ಸರಿ, ಫಸ್ಟ್ ಟೈಮ್ ಪಾಕಿಸ್ತಾನಲ್ಲಿ ಜೈಷೆ ಮೊಹಮ್ಮದ್, ಲಷ್ಕರ್ ತೊಯ್ಬಾ ಮೇಲೆ ನಾವು ಅಟ್ಯಾಕ್ ಮಾಡಿದ್ದೀವಿ, ಅವ್ರದ್ದು ಧ್ವಂಸ ಮಾಡಿದ್ದೀವಿ, ನೂರಾರು ಜನ ಸತ್ತಿದ್ದಾರೆ. ಪಾಕಿಸ್ತಾನ ಫಸ್ಟ್ ಟೈಮ್ ಅಕ್ಸೆಪ್ಟ್ ಮಾಡಿದೆ. ಬೆಳಗ್ಗೆನೇ ಪ್ರೆಸ್ ರಿಪೋರ್ಟ್ ಕೊಟ್ಟರು, ಅಕ್ಸೆಪ್ಟ್ ಮಾಡಿದೆ, ಹೌದು ನಾವು ಸಾಯಿಸಿ ನಮ್ಮದು ಸತ್ತಿದ್ದಾರೆ ಅಂತ. ಅಫಿಷಿಯಲ್ ಆಗಿ 12 ಜನ ಸತ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಬಟ್ ನೂರಾರು ಜನ ಸತ್ತಿದ್ದಾರೆ ನಮಗೂ ಗೊತ್ತಾಗ್ತಾಯಿದೆ. ಒಂದು ಮಸೀದಿನೇ ಉಡಾಯಿಸಿದ್ದಾರೆ. ಅದು ನಮ್ಮ ಇಂಡಿಯನ್ will. Modi ಇದ್ದರೆ ಎಲ್ಲ ಆಗುತ್ತೆ. Modi ಹೇ ತೋ ಮುಮ್ಕಿನ್ ಹೇ, 100%. ನಾವು ಕೇಳೋದು ಇಷ್ಟೇ, ಇಷ್ಟು ಸಾಕಾಗಲ್ಲ, ಇನ್ನೂ ಬೇಕು ನಮಗೆ, ಇನ್ನೂ ಬೇಕು. ಈ 2-3 ದಿನದಲ್ಲಿ ಇನ್ನೂ ಏನೇನಾಗುತ್ತೆ ಅದನ್ನು ನೋಡ್ತಿರ್ತೀವಿ. Modi ವಿಲ್ಲಿದೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಇಷ್ಟು ಜನ ಪೊಲಿಟಿಷಿಯನ್ಸ್ ಮಾತಾಡಿದ್ರು, ಎಲ್ಲ ಒಂದು ಅಬ್ಸರ್ವ್ ಮಾಡಿದ್ದೀರಾ? ಈ ಆಪ್ರೇಷನ್ ಹೆಸರೇನಿಟ್ಟಿದ್ದಾರೆ? ಆಪರೇಷನ್ ಸಿಂಧೂರ್ ಏನಕ್ಕೆ ಇಟ್ಟಿದ್ದಾರೆ ಅದನ್ನು ಯೋಚನೆ ಮಾಡಿ. ಅವ್ರು ಹೇಳಿದ್ರು Modi ಗೆ ಹೋಗಿ ಹೇಳಿ ಅಂತ, ಆಪ್ ಜಾಕೆ Modi ಕೋ ಬತಾವ್ ಅಂತ. Modi ಏನು ಹೇಳಿದ್ರು? ನಿನ್ನ ಅರ್ಶಿನ ಕುಂಕುಮ ಕಿತ್ಕೊಂಡಿದ್ದಾರೆ ತಾನೆ, ಆಯಿತು, ಆಪರೇಷನ್ ಸಿಂಧೂರ್ ಅಂತಲೇ ಇಟ್ಟಿದ್ದೀವಿ, ಹೆಸ್ರು ಹೇಳಿಲ್ಲ, ಮಾಕ್ ಡ್ರಿಲ್ ಅಂತ ಹೇಳಿದ್ರು, ಎಲ್ಲ ಮಾಡಿದ್ರು, ಸೈಲೆಂಟಾಗಿ ಏನು ಮಾಡಬೇಕು ಅದು ಮಾಡಿದ್ದಾರೆ. We are with our country, we are with our prime minister. Jai Modi, Jai India again.
Sir, ಪಾಕಿಸ್ತಾನಕ್ಕೆ warning Indians
ಇಷ್ಟು ಸಾಕಾಗಲ್ಲಪ್ಪ ನಿಮ್ಗೆ, ಇನ್ನೂ ವೆಯ್ಟ್ ಮಾಡಿ. ಪಾಕಿಸ್ತಾನಕ್ಕೆ ಬಟ್ ಕಾಶ್ಮೀರ ವಾಪಸ್ ಬರುತ್ತೆ, ಇನ್ನೂ ನೋಡ್ತೀರಾ, ಇನ್ನೂ 2 ದಿನದಲ್ಲಿ ಏನೇನು ನೋಡ್ತೀರಾ ನೋಡ್ತಾ ಇರಿ.
ಮತ್ತೆ ಪರ್ಮನೆಂಟ್ ದುಃಖ ಕೊಡ್ತೀವಿ ಇಂಡಿಯನ್ಸ್ಗೆ ಅಂತ ಹೇಳಿದ್ದಾರೆ.
ಪರ್ಮನೆಂಟ್ ದುಃಖ ಇಂಡಿಯಾಗೆ ಯಾರು ಕೊಡೋಕ್ಕಾಗೋದೇ ಇಲ್ಲ. ಇಷ್ಟು ವರ್ಷ ನೋಡಿದ್ದೀವಿ, ಇಷ್ಟು ಸಾವಿರಾರು ವರ್ಷ ನೋಡಿದ್ದೀವಿ, ಯಾರು ದುಃಖ ಕೊಡೋಕ್ಕಾಗಿಲ್ಲ, ಕೊಡೋಕ್ಕಾಗೋದು ಇಲ್ಲ. ನಮ್ಮ ಇಡಿಯಟ್ ಪೊಲಿಟಿಷಿಯನ್ಸ್ ಇದ್ದಾರಲ್ಲ, ಅವರು ಮಿಸ್ಕಂಡಕ್ಟ್ ಅಷ್ಟೇ. ಅವ್ರ ಬಾಯಿಗೆ ಬಂದಂಗೆ ಮಾತಾಡೋದು, ಅವ್ರಿಗೆ ಯಾರಿಗೂ ಕಂಟ್ರೋಲೇ ಮಾಡೋರಿಲ್ಲ. ಅವ್ರಿಗೇನು ವೋಟ್ ಬ್ಯಾಂಕ್ ಬೇಕು, ನಮಗೇನು ವೋಟ್ ಬ್ಯಾಂಕ್ ಬೇಕಿಲ್ಲ. Modi ವೋಟ್ ಬ್ಯಾಂಕ್ಗೋಸ್ಕರ ಬಂದಿಲ್ಲ, BJP vote ಬ್ಯಾಂಕ್ಗೋಸ್ಕರ ಬಂದಿಲ್ಲ, ನಮಗೂ ಗೊತ್ತು, ಪೂರಾ ನೇಷನ್ಗೆ ಗೊತ್ತು. ನೀವೇನೇ ಮೀಡಿಯಲ್ಲಿ ಮಾತಾಡಿ ಕುತ್ಕೊಂಡು ಡಿಬೇಟ್ ಮಾಡಿ ಇವೆಲ್ಲ ಯಾರೂ ನಂಬಲ್ಲ. ವೋಟ್ ಹಾಕೋ ಟೈಮಲ್ಲಿ ತೋರಿಸ್ತೀವಿ. ಈ ಸರಿ ವೋಟ್ ಹಾಕೋ ಟೈಮಲ್ಲಿ ನಾವು ಏನು ಅಂತ ನಾವು ತೋರಿಸ್ತೀವಿ. ಒಂದು ಸರಿ ಮಿಸ್ಟೇಕ್ ಮಾಡಿದ್ವಲ್ಲ ಕರ್ನಾಟಕ, ಮತ್ತು ಮಿಸ್ಟೇಕ್ ಮಾಡಲ್ಲ. ಅದು ಮಾತ್ರ ನನಗೆ 100% ಗ್ಯಾರಂಟಿ ಇದೆ. ನಾವಾಗಲಿ ನಮ್ಮ ಜನ ಆಗಲಿ ಯಾವತ್ತೂ Modi ಹಿಂದೆನೇ ಇರ್ತೀವಿ, Modi ಹಿಂದೆನೇ ಇರ್ತೀವಿ.
ಮತ್ ಪಾಕ್ ಪ್ರೈಮ್ ಮಿನಿಸ್ಟರ್ ಸರ್ ಇದಕ್ಕೆ ಪ್ರತೀಕಾರ ತೀರಿಸ್ಕೋತೀವಿ, ಇದು ಆಪರೇಷನ್ ಸಿಂಧೂರ್ಗೆ ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೋತೀವಿ, ಶತ್ರು ರಾಷ್ಟ್ರನ ಬಿಡಲ್ಲ ಅಂತ ಹೇಳಿದ್ದಾರೆ.
ಆನೆಗೆ ಮತ್ತು ಏನೋ ಇರುವೆಗೆ ಏನೂ ಕಂಪ್ಯಾರಿಸನ್ ಇಲ್ಲ. ಇರುವೆ ಬಂದು ಚುಚ್ಚಿದ್ರೂ ಏನೂ ಆಗಲ್ಲ. ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ಅವ್ರ ಹತ್ರ ಆಯುಧಗಳಿದ್ದಾವೆ, ಎಲ್ಲ ಇದ್ದಾವೆ, ಮಾಡ್ತಾರೆ. ಬಟ್ ಇಂಡಿಯಾ ಏನು ಸ್ಟ್ರೈಕ್ ಮಾಡುತ್ತೆ ಅವ್ರ ಕನಸಲ್ಲೂ ನೆನೆಸ್ಕೊಂಡಿರಲ್ಲ. ಇಷ್ಟು ಮಾತ್ರ ಡೆಫಿನೆಟ್.
ಇದೆ. ಸೊ ಅವರು ಡೆಫಿನೆಟ್ ಆಗಿ ಬಿಡಲ್ಲ ಅಂತ ನಮಗೆ ಗೊತ್ತು. ಸೊ ಹೋಗಿ ಹೊಡಿಲೇಬೇಕು, ದಂಡಂ ದಶಗುಣಂ ಅಷ್ಟೇ. ಸೊ ಅವ್ರಿಗೆಲ್ಲ ಮರ್ಸಿ ಎಲ್ಲ ಕೊಡೋಕ್ಕಾಗಲ್ಲ. ಸೊ ಹೊಡಿಲೇಬೇಕು ಅವ್ರಿಗೆ ಹೋಗ್ಬಿಟ್ಟು.
ಮತ್ತೆ ಅದೇ ಪಾಕ್ ಸೇನಾ ಮುಖ್ಯಸ್ಥರು ಹೇಳೋದಾದ್ರೆ
ಸೈಲೆಂಟ್ ಆಗಿದ್ದಷ್ಟು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಜಾಸ್ತಿ. So we have to go hit them completely.
ಶಾಶ್ವತವಾಗಿ ನೋವು ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಗೆ.
ಶಾಶ್ವತವಾಗಿ ಅವ್ರು ಯಾರು ಕೊಡೋಕ್ಕೆ?
ನೋವು ಕೊಡ್ತೀನಿ.
ನಮ್ಮ ದೇಶದಲ್ಲಿ ಜಾಸ್ತಿ ಇದ್ದಾರಾ ಪಾಪ್ಯುಲೇಷನ್, ಅವ್ರ ದೇಶದಲ್ಲಿ ಜಾಸ್ತಿ ಇದ್ದಾರಾ? ಸೊ ಜಾಸ್ತಿ
ಪಾಪ್ಯುಲೇಷನ್ ಒಂದೇ ಇಲ್ಲ, ಆಪರೇಷನ್ ಸಿಂಧೂರ್ಗೆ ಅಲ್ಲಿನ PM ಪ್ರತಿಕ್ರಿಯೆ ಕೊಟ್ಟಿರೋದಂದ್ರೆ ನಾವು ಪ್ರತೀಕಾರ ತೀರಿಸ್ಕೋತೀವಿ ನಮ್ಮ ಶತ್ರು ರಾಷ್ಟ್ರದ ಮೇಲೆ ಅಂತ ಹೇಳಿದ್ದಾರೆ.
ಅವ್ರ ಶತ್ರು ನಾವಾ, ನಮ್ಮ ಶತ್ರು ಅವರ? So it's population wise ನಾವು ಜಾಸ್ತಿ ಇದ್ದೀವಿ. ಸೊ ಅವ್ರು ಏನು ಮಾಡೋಕ್ಕಾಗಲ್ಲ ನಮಗೆ. And we are very spiritually incline ಜಾಸ್ತಿ ಅವ್ರಿಗಿಂತ. ಸೊ ಅದ್ರ ಬಗ್ಗೆ ನಂಬಿಕೆ ಇದೆ. ನಾವು ಅವ್ರನ್ನ ಬಿಡಲ್ಲ, ಅವ್ರು ನಮ್ಮನ್ನ ಬಿಡೋದಲ್ಲ, ನಾವೇ ಅವ್ರನ್ನ ಬಿಡಲ್ಲ ಅಷ್ಟೇ.
ನಮ್ Modi ಏನೋ ಮಾಡ್ತಾರೆ ಬಿಡಿ. ಸರ್, 146 ಕೋಟಿ ಭಾರತೀಯರ ಪರವಾಗಿ ನೀವು ಪಾಕ್ ಏನ್ ವಾರ್ನ್
100
46 ಅಂದ್ರೆ ಇಂಡಿಯನ್ಸ್ ಪರವಾಗಿ ನೀವ್ ಏನ್ ವಾರ್ನ್ ಮಾಡ್ತೀರಾ ಪಾಕಿಸ್ತಾನ?
ವಾರ್ನ್ ಮಾಡ್ತೀರಾ? ಸುಮ್ಮನೆ ಮನೇಲಿ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಳ್ಳಿ, ಜಾಸ್ತಿ ಆಡ್ಬೇಡಿ.
Modi ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ central government?
No, I have 100% confidence on him. ಅವ್ರು ಬಿಡಲ್ಲ, ಯಾರು ಬಿಟ್ರು ಅವ್ರು ಬಿಡಲ್ಲ. ಸೊ he is very much ದೇಶಭಕ್ತರು ಅಂತಂದ್ರೆ ಅವ್ರನ್ನೇ ನೋಡಿರೋದು ನಾನು, ಅವ್ರು ಬಿಡಲ್ಲ ಅಂತ ಗೊತ್ತು.
ತುಂಬ ಹೊತ್ತಿಂದ ನೋಡ್ತಾ ಇದ್ದೆ. ನಮ್ಮ ಜನಕ್ಕೆ ಆಗ್ತಿರೋ ಅನ್ಯಾಯನ ತಡೆಯೋಕ್ಕೆ ಅಂತಲೇ ದೇವ್ರು ಕಳಿಸ್ಕೊಟ್ಟಿರೋ Modi. ಅವ್ರಿಗೆ ನವಶಕ್ತಿಗಳೂ ಇದೆ. ಅವ್ರಿಗೆ ಏನೇ ಮಾಡಿದ್ರು ಎಲ್ಲೇ ಬಿಟ್ಟರು ನಮ್ಮ ದೇಶನ ಅವ್ರು ಕಾಯ್ತಾರೆ. ಅಷ್ಟು ಶಕ್ತಿ ಇದೆ ಅವ್ರಿಗೆ. ಏನಿಲ್ಲ, ಅವರು ಕಾಶಿನಲ್ಲಾಗಲಿ ಕೇದಾರಲ್ಲಾಗಲಿ ಅವರು ಮಾಡಿರೋ ತಪಸ್ಸಾಗಲಿ ಪೂಜೆ ಆಗಲಿ, ಈಶ್ವರ ಒಂದು ನಿಮಿಷ ಕಣ್ಬಿಟ್ರೆ ಸಾಕು, ಅಲ್ಲಿ ನಿರ್ನಾಮ ಆಗೋಗ್ಬಿಡುತ್ತೆ. ಅಲ್ಲಿವರೆಗೂ ಯಾಕೆ ಬಿಟ್ಟಿದ್ದಾರೆ ಅಂದರೆ, ತಡೆಯೋಣ ನೋಡೋಣ, ಅವ್ರು ಒಂದೇ ಏಟ್ ಕೊಡೋದು ನಮಗೆ, ನಾವು ಕೊಟ್ಟರೆ ಅವ್ರು ನಿರ್ನಾಮ ಆಗೋಗ್ತಾರೆ ಅನ್ನೋದು ಇವ್ರಿಗೆ ಗೊತ್ತು. ಅವ್ರ ಮೇಲೆ ನಮ್ಗೆ ಅಷ್ಟೇ ನಂಬಿಕೆ ಇದೆ. ನಮ್ಮ ಪ್ರಾರ್ಥನೆ ಎಲ್ಲ Modi ಗೆ ಶಕ್ತಿ ಕೊಡಲಿ, Modi ಯಿಂದ ಆ ಸೈನಿಕರಿಗೆ ಶಕ್ತಿ ಕೊಡಲಿ. ಸೈನಿಕರ ಮನಸ್ಥಿತಿ ಹೆಂಗಿರುತ್ತೆ ಅಂತಂದರೆ, ಏನು ಮಾಡಿದ್ರು ನಾನು ನನ್ನ ದೇಶನ ಬಿಟ್ಕೊಡ್ಬಾರ್ದು, ನನ್ನ ಸಹೋದರರ ಹೆಂಡತಿದಿರ್ ರಕ್ತನ ಹೀರಿರೋರು ಜೀವಂತವಾಗಿರಬಾರ್ದು, ಹಾಗಂತ ನಾವು ಅವ್ರನ್ನ ಬಿಟ್ಕೊಡೋದಿಲ್ಲ. ಒಂದು ಸರ್ತಿ ತಾಯಿ ಆಗಲಿ ತಂದೆ ಆಗಲಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಕೋರ್ತಾರೆ ಹೊರತು ಅವ್ರಿಗೆ ಅನ್ಯಾಯ ಆಗಲಿ ನಾಶ ಆಗಲಿ ಅಂತ ಕೋರಲ್ಲ. ಬಟ್ ಇವರು ನಮ್ಮನ್ನೇ ಟಾರ್ಗೆಟ್ ಮಾಡಿಕೊಂಡು ಹಿಂದೂಗಳಿಗೆ ಅಂತಲೇ ಮಾಡ್ತಾ ಇದ್ದಾರಲ್ಲ, ಅದು ತುಂಬ ಅನ್ಯಾಯ. ಮುಂದೆ ಹೆಂಗಿರುತ್ತೆ ಅಂತಂದರೆ ಹುಡುಕ್ಬೇಕು ಎಲ್ಲಿದ್ದಾರೆ ಇವರು ಅಂತ, ಆ ಥರ ನಿರ್ನಾಮ ಆಗಬೇಕು. ಇನ್ನೊಂದು ಕಡೆ ಬೀಜ ಬೀಳಬಾರ್ದು. ಹೆಂಗೆ ಅಂದರೆ, ಅವರು ಬೀಜ ರಾಕ್ಷಸ ಇದ್ದಾನೆ, ಅವನನ್ನು ತಡಿಯೋಕ್ಕಾಗಲ್ಲ. ಅವನಿಗೆ ರಕ್ತ ಕಕ್ತಾ ಇರ್ತಾನೆ, ಹುಟ್ತಾ ಇರ್ತಾರೆ. ತಾಯಿ ಏನು ಮಾಡ್ತಾಳೆ, ಒಂದೇ ಸರ್ತಿ ನಾಲ್ಗೆ ಚಾಚಿ ನುಂಗ್ತಾಳೆ. ಅದೇ ಥರನೇ ಇವಾಗ ತಾಯಿ ನೋಡೋ ಅಷ್ಟು ನೋಡ್ತಾಳೆ, ಅವಳಿಗೂ ಸಹಿಸ್ಕೋಬೇಕು ಅಂದರೆ ಕಷ್ಟ ಆಗತ್ತೆ. ಆ ತಾಯಿ ಒಂದು ಸರ್ತಿ ನಾಲ್ಗೆ ಚಾಚಿದ್ರೆ ಅಲ್ಲೆಲ್ಲ ಮರಳುಗಾಡೆ. ಇಷ್ಟು ಹೇಳ್ತೀನಿ, ಎಲ್ಲ ದೇವರ ಆಶೀರ್ವಾದನೂ ನಮ್ಮ Modi ಅವ್ರಿಗಿರಲಿ, ನಾವು ಅದನ್ನೇ ಬಯಸೋದು. ಜೈ ಭಾರತ್ ಮಾತಾ.
ಅದಕ್ಕಿಂತ ಜಾಸ್ತಿ ಇಂಡಿಯಾ ಅವರು ಹೋಗಿ ಪಾಕಿಸ್ತಾನದ ಒಳಗಡೆ ಹೊಡೆದು ಬಂದಿದ್ದು ಅದಕ್ಕಿಂತ ಬೆಸ್ಟ್ ಆಯ್ತು ಮೇಡಮ್. ನಾವು 3 ಜನ ಅಲ್ಲ, ನಾವು 30 ಜನ ಅಲ್ಲ, 300 ಜನ ಸಾಯಕ್ಕೆ ರೆಡಿ ಇದ್ದೀವಿ. ಬಟ್ ಪಾಕಿಸ್ತಾನ್ ಟೆರರಿಸ್ಟ್ ಕ್ಯಾಂಪ್ ಅಂತ ಹೋಲ್ ವರ್ಲ್ಡ್ಗೆ ಪ್ರೂವ್ ಮಾಡಿದ್ದಾರೆ Modi ಯವರು. ಮತ್ತು ಅವ್ರ ಒಳಗಡೆ ಹೋಗಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡೆದು ಬರೋಷ್ಟು ಗಂಡೆದೆ ಇದೆ ಅಂದರೆ ನಮ್ಮವ್ರು ಮಾತ್ರ ಮೇಡಮ್.
ಸರ್, ಮತ್ತೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥರು ಏನ್ ಹೇಳಿದಾರೆ ಅಂದ್ರೆ, ಇದು ಅಂದ್ರೆ ಅವ್ರು ಇಲ್ಲಿ LOC ಮೇಲೆ ದಾಳಿ ಮಾಡಿ 3 ಇಂಡಿಯನ್ಸ್ ಡೆತ್ ಆಗಿದಾರಲ್ಲ, ಮತ್ತೆ ಅದಕ್ಕೆ ನಮ್ಮವ್ರು ತಿರುಗೇಟ್ ಕೊಟ್ರು, ಮತ್ತೆ ಫೈರ್ ಮಾಡಿ. ಅದಕ್ಕೆ ಏನೇ ಪಾಕಿಸ್ತಾನ ಸೇನಾ ಮುಖ್ಯಸ್ಥರು ಹೇಳಿರ್ತಾರೆ ಅಂದ್ರೆ, ಈ ತಾತ್ಕಾಲಿಕ ಸಂತೋಷವಾಗಿರ್ಬೋದು, ಅದನ್ನ ಶಾಶ್ವತ ನೋವಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಶಾಶ್ವತ ಪರಿವರ್ತನೆ ಮಾಡೋದು ಭಾರತ ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಮುಟ್ ನೋಡ್ಕೊಳಂಗೆ ನಾವು ಹೊಡಿತೀವಿ ಮೇಡಮ್, ಇದು ಫಿಕ್ಸು.
ಮತ್ತೆ ಪಾಕಿಸ್ತಾನ ಪ್ರಧಾನಿ ಅವರು ಇದಾರಲ್ಲ, ಅವರು ಪ್ರಧಾನಮಂತ್ರಿಯಾಗಿ ಅಂದ್ರೆ ಜಸ್ಟಿಸ್ ಏನಿದೆ ಆ ಥರ ಮಾತಾಡ್ಬೇಕು. ಬಟ್ ಅವ್ರು ಏನಂತ ಹೇಳಿದಾರೆ ಅಂದ್ರೆ, ನಮ್ಮ ಶತ್ರು ರಾಷ್ಟ್ರಕ್ಕೆ ನಾವು ತಿರುಗೇಟ್ ಕೊಟ್ಟೇ ಕೊಡ್ತೀವಿ, ಬಿಡಲ್ಲ ನಾವು ಅಂತ ಹೇಳಿದ್ದಾರೆ.
ಮೇಡಮ್, ಪಾಕಿಸ್ತಾನದಲ್ಲಿ ಪ್ರೈಮ್ ಮಿನಿಸ್ಟರ್ ಪವರ್ಲೆಸ್ಸು, ಅಲ್ಲಿರೋದು ಆರ್ಮಿ ಚೀಫು. ಇವತ್ತೆಲ್ಲ ನೀವು ಪಾಸ್ಟ್ 70 ಇಯರ್ಸ್ ನೋಡಿ, ಇಂಡಿಪೆಂಡೆನ್ಸ್ ಆದಾಗಿಂದ ಅಲ್ಲಿ ಒಂದು ಪ್ರೈಮ್ ಮಿನಿಸ್ಟ್ರು 5 ವರ್ಷ ಮಾಡ್ದವನೇ ಇಲ್ಲ. Prime minister is a puppet, he is just a puppet in the hands of the army. Army chief Islamic ಆದರೆ, ಅವ್ನು ಇಸ್ಲಾಮಿಕ್ ಟೆರರಿಸ್ಟ್ ಆದರೆ, ಪಾಕಿಸ್ತಾನ್ ಚೀಫು ಇಸ್ಲಾಮಿಕ್ ಟೆರರಿಸ್ಟೇ. ಇಷ್ಟೇ ವಿಚಾರ ಅದರಲ್ಲಿ. ಇದಕ್ಕೆ ಮೀರಿ ಪಾಕಿಸ್ತಾನ್ ಪ್ರೈಮ್ ಮಿನಿಸ್ಟರ್ ಬರೀ ಪಪೆಟ್ ಅಷ್ಟೇ. ಸುಮ್ಮನೆ ಅವ್ನ ಆರ್ಮಿ ಅವ್ನು ಏನು ರಿಲೀಸ್ ಮಾಡಂತಾನ ಸ್ಟೇಟ್ಮೆಂಟ್ ಅದನ್ನ ಇವನು ರಿಲೀಸ್ ಮಾಡ್ತಾನೆ ಅಷ್ಟೇ. ಅದಕ್ಕೆ ಮೀರಿ ಅವ್ನು ದಮ್ ಇಲ್ಲ, ಧೈರ್ಯ ಇಲ್ಲ.
ನಮ್ಮ ಉತ್ತರ ಪ್ರದೇಶ ಇದ್ದಷ್ಟಿಲ್ಲ ಪಾಕಿಸ್ತಾನ.
ಅಷ್ಟು ಚಿಕ್ಕ ಒಂದು ಇದನ್ನು ನಮ್ಮ ಭಾರತನ ಎದುರಾಕೊಳ್ತೀನಿ ಅಂದರೆ ಅವರಂಥ ಮೂರ್ಖರು ಇನ್ನೊಬ್ರಿಲ್ಲ. ಆಮೇಲೆ ಸುಮ್ಮನೆ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾರೆ ಅವರು. ಒಂಥರ ಬೊಗಳೋನ ಕಚ್ಚಲ್ಲ, ಕಚ್ಚೋನ ಬೊಗಳಲ್ಲ ಅಂತಾರಲ್ಲ ಹಂಗೆ. ನಿನ್ನೆ ರಾತ್ರಿ ನಮ್ಮವ್ರು ಹೋಗಿ ಏರ್ ಸ್ಟ್ರೈಕ್ ಮಾಡ್ಬಿಟ್ಟು ಬಂದಿದ್ದಾರಲ್ಲ, 9 ಕಡೆ ಅವರು ಎಲ್ಲೆಲ್ಲಿ ಟೆರರ್ ಪ್ಲೇಸ್ ಇತ್ತು ಅಲ್ಲೆಲ್ಲ ಹೋಗಿ ಹೊಡೆದ್ಬಿಟ್ಟು ಎಲ್ಲ ಸೇಫಾಗಿ ನಮ್ಮ ಬೇಸ್ಗೆ ಲ್ಯಾಂಡ್ ಆಗಿದ್ದಾವೆ. ಎಲ್ಲ ನಮ್ಮ ಎಕ್ವಿಪ್ಮೆಂಟ್ಸ್ ಏನೇನು ಹೋಗಿತ್ತು, ಎಷ್ಟು ಜೆಟ್ ಫ್ಲೈಟ್ಸ್ ಎಲ್ಲ ಹೋಗಿತ್ತು, ಎಲ್ಲ ಬಂದು ಆರಾಮಾಗಿ ಲ್ಯಾಂಡ್ ಆಗಿದ್ದಾವಲ್ಲ. ಇನ್ನು ಅದಕ್ಕೆ ಇನ್ನೇನು ಬೇಕು? ಈ ಮೊದಲು ಅಂದರೆ ಈ ಮೊದಲು ಏರ್ ಸ್ಟ್ರೈಕ್ ಮಾಡಿದ್ದು ಈ ಕಾಡೊಳಗಡೆ ಇದ್ದದ್ದನ್ನು ಮಾಡಿದ್ರು. ಈಗೇನು ಮಾಡಿದ್ದಾನೆ, ಊರು ಒಳಗಡೆ ಐತಲ್ಲ ಮಸೀದಿ, ಆ ಮಸೀದಿನ ಟಾರ್ಗೆಟ್ ಮಾಡಿ ಹೊಡೆದ್ಬಿಟ್ಟು ಬಂದಿದ್ದಾರಲ್ಲ. ಇನ್ನು ಅದಕ್ಕೆ ಇನ್ನೇನು ಬೇಕು ಅವ್ರಿಗೆ? ಎಲ್ಲ ಇವರಿದ್ದಾರೆ, ಆರ್ಮಿ ಚೀಫ್ಗಳಿದ್ದಾರೆ, ನಮ್ಕಿನ್ನ ಎಲ್ಲಾರ್ಕಿನ್ನ ಬಾಸ್ ಅಜಿತ್ ದೋವಲ್ ಇದ್ದಾರೆ. ಅಜಿತ್ ದೋವಲ್ ಒಬ್ರು ಇದ್ದರೆ ಯಾರು ಏನು ಮಾಡೋಕ್ಕಾಗಲ್ಲ, ಎಲ್ಲ ಅವ್ರು ಮಾಡ್ಕೋತಾರೆ.
ಸರ್, ಮತ್ತೆ ನಮ್ಮ ಇಂಡಿಯನ್ಸ್ ಸೈಲೆಂಟ್ ಆಗಿದ್ರು ಕೂಡ ಪಾಕಿಸ್ತಾನದವರು ಪದೇ ಪದೇ ಕಾಲ್ ಕೆರ್ಕೊಂಡು ಜಗಳ ಮಾತಾಡ್ ಬರ್ತಾ ಇದ್ದಾರೆ. ಅಂದ್ರೆ ಫೈರ್ ಮಾಡೋದು ಅಪ್ರತಿಭವಾಗಿ, ಅದಕ್ಕೆಲ್ಲ ಏನ್ ಹೇಳ್ತೀರಿ?
ಇವಾಗ ಏನು ಏರ್ ಸ್ಟ್ರೈಕು ಒಂದು ಈ 4 ವರ್ಷದಿಂದ ಮಾಡಿದ್ರು, ಅದು ಮಾಡಾದ್ಮೇಲೆ ಪುನಃ ನಿಲ್ಲಿಸ್ಬಿಟ್ಟಿದ್ರು. ಈ ಪುನಃ ಅವ್ರು ಎಲ್ಲನ ಆ ಥರ ಚಟುವಟಿಕೆ ಮಾಡ್ತಾ ಇದ್ದಾಗ ಹೋಗಿ ಹೋಗಿ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಅವಾಗ ಹೋಗಿ ಬರ್ತಾ ಇರ್ಬೇಕು ಹಿಂಗೆ ಸೈಲೆಂಟಾಗಿ, ಅವಲ್ಲೇ ಸುಮ್ಮನಾಗೋದು. ನಿಮ್ಮ ಒಂದೊಂದು ತಲೆ ತಲೆ ಮೇಲೆ ಹೊಡೆದ್ಬಿಟ್ಟು ಬರ್ತಾರಲ್ಲ ಮಕ್ಕಳನ್ನ, ಗಲಾಟೆ ಮಾಡ್ರೆ ತಲೆ ಮೇಲೆ ಹೊಡೆಯಲ್ವ ನಾವು, ಹಂಗೆ ಹೋಗಿ ಒಂದೊಂದು ಸಲ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಬರ್ತಾ ಇರ್ಬೇಕು, ಅವಲ್ಲೇ ಅದು ನೀರನ್ನ ಮಾಡೋದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.